ನಮಸ್ತೆ, BKP NEWSಗೆ ಸ್ವಾಗತ. ನಾನು ನಿಮ್ಮ ರವಿಕುಮಾರ್ ಜಯ ಸುವರ್ಣಪುರ. ಬೇಸಿಗೆ ರಜೆಯಲ್ಲಿ ಈಜು ಕಲಿಯಲು ಹೋದ ಬಾಲಕನ ದುಃಖದ ಸಾವು. ಬೇಸಿಗೆ ರಜೆಯಲ್ಲಿ ಈಜು ಕಲಿಯಲು ಹೋಗಿದ್ದ ಹದಿಹರೆಯದ ಬಾಲಕನೊಬ್ಬ ಆಪತ್ಕಾಲಕ್ಕೆ ಸಿಲುಕಿಕೊಂಡು ಪ್ರಾಣ ಕಳೆದುಕೊಂಡ ಘಟನೆ ಎಲ್ಲರ ಮನ ಕುಲುಕುವಂತೆ ಮಾಡಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ತಮ್ಮಡಿಹಳ್ಳಿ ಗ್ರಾಮಕ್ಕೆ ಸೇರಿದ ಎಂಟನೇ ತರಗತಿಯ ವಿದ್ಯಾರ್ಥಿ ಪ್ರೀತಂ ಪಟ್ಟಣದ ರೋಟರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ. ಬೇಸಿಗೆ ರಜೆಯ ಸಂದರ್ಭದಲ್ಲಿ ಈಜು ಕಲಿಯಲು ತೆರಳಿದ್ದ ಪ್ರೀತಂ ಅಪಾಯದಲ್ಲಿಗೆ ಸಿಲುಕಿ ದುರಂತವಾಗಿ ಜಲಸಮಾಧಿಯಾಗಿದ್ದಾನೆ. ಪ್ರೀತಂನ ಅಕಾಲಿಕ ಮರಣದಿಂದ ಕುಟುಂಬ ಹಾಗೂ ಗ್ರಾಮಸ್ಥರು ಆಘಾತಕ್ಕೊಳಗಾಗಿದ್ದಾರೆ. ವಿದ್ಯಾರ್ಥಿಯ ಅಗಲಿಕೆಯಿಂದ ಶಾಲೆಯಲ್ಲೂ ಸಹ ದುಃಖದ ಛಾಯೆ ಮೂಡಿದೆ. ಇದು ಬಾಲಕಿಯರ ಮತ್ತು ಬಾಲಕರಿಗೆ ಈಜು ಕಲಿಸಲು ಸೂಕ್ತ ಬಂದೋಬಸ್ತು ಮಾಡಬೇಕಾದ ಅವಶ್ಯಕತೆಯನ್ನ ತೋರಿಸುತ್ತದೆ.